ಮಂದಿ ಮಾತಾಡೋ ಬೇರೆ ಇರ್ತವೆ. ಮುನ್ನೂರ ಅರವತ್ತೈದು ದಿವಸದಾಗ ಒಂದು ನಾಲ್ಕು ದಿವಸನ ಬಿಟ್ಟು ಗೌರವಯುತವಾಗಿ ಮಾತಾಡಿ ಆ ರಾಯರ ಆಶೀರ್ವಾದ ತಗೊಂಡು ನೀವೆಲ್ಲರೂ ಬಂದರೆ ನಮ್ಮ ಸಮಾಜ ನಮ್ಮೆಲ್ಲರ ಒಂದು ಏಳಿಗೆ ಆಗ್ತದಂತೇಳಿ ನನ್ನ ಒಂದು ಕೃಪೆ ಒಂದು ಆಶೀರ್ವಾದದಿಂದ ಹೇಳ್ತಾ ಇದ್ದಾರೆ. ಗುರುಗಳ ಆಶೀರ್ವಾದನೇ ನಿಮಗೆ ಜೊತೆಗೆ ಇರ್ತೈತೆ. ಅವರ ಆಶೀರ್ವಾದದಿಂದ ಎಲ್ಲ ಪಾದಯಾತ್ರೆಗಳು ರಾಯರನ್ನ ನೆನ್ಸ್ಕೊಂತ ಹೋಗ್ರಿ, ಉಳಿದುವೆಲ್ಲ ಬಿಟ್ಬಿಡ್ರಿ. ಅದು ಏನೇ ಇರುವಲ್ಲ, ಕಷ್ಟ ಇರಲಿ ಏನೇ ಇರಲಿ, ಆತನ ಮೇಲೆ ಒಂದು ಹಾಕಿ ನೀವು ಹೋಗ್ತಾ ಇದ್ದರೆ ಅದರ ಫಲನೇ ಬೇರೆ, ಅದರ ಸುಖನೇ ಬೇರೆ. ಅದು ಆ ಫಲ ಅನುಭವಿಸಿದವ್ರಿಗೆ ಗೊತ್ತು. ನೀವು ಹೋಗಿ ಬಂದಿರಂದ್ರೆ ಬರೀ ನಾನು ನೆಡ್ಲಾರ್ದತ್ತಿಗೆ ನಮಗೆ ಫಲ ಸಿಗ್ತದಂದಾಗ ನೀವಿನ್ನ ಪಾದಯಾತ್ರೆ ಮಾಡೋರಿಗೆ ಅದ್ರ ಫಲ ಎಷ್ಟು ಸಿಗ್ತದೆ ಅದು ನಿಮಗೆ ಗೊತ್ತಾಗ್ತದೆ. ಅದಕ್ಕಾಗಿ ದಯಮಾಡಿ ಯಾರ್ದು ಯಾರು ಮಾತಾಡಬಾರ್ದು. ನಮ್ಮದೇ ತಪ್ಪಾಗ್ತಿರ್ತಾವೆ, ಯಾರ್ದೋ ತಪ್ಪಾಗ್ತಿರ್ತಾವ. ಆ ತಪ್ಪುಗಳನ್ನೆಲ್ಲ ಮರೆತು ನೀವೆಲ್ಲರೂ ಒಗ್ಗಟ್ಟಾಗಿ ಆ ರಾಯರನ್ನ ನೆನೆಸ್ಕೊಂತ ನಮ್ಮನ್ನು ನೆನೆಸ್ಕೊಂತ ಒಂದು ನಿಮ್ಮ ಆಶೀರ್ವಾದ ಅಂತ ತಿಳ್ಕೊ. ಜೈ ವಾಸವಿ. ರಾಯರ ಆಶೀರ್ವಾದದಿಂದ, ಗುರುರಾಯರ ಆಶೀರ್ವಾದದಿಂದ ನಮ್ಮ ಕನ್ನಿಕಾ ಪರಮೇಶ್ವರ ದೇವಸ್ಥಾನದಿಂದ ಮೂರನೇ ವರ್ಷದ ಪಾದ ಪಾದಯಾತ್ರೆ. ಈ ಪಾದಯಾತ್ರೆ ಎಲ್ಲರನ್ನ ನೋಡಿ, ಈ ಪಾದಯಾತ್ರೆ ಎಲ್ಲರೂ ಸಂತೋಷವಾಗಿ ಹೋಗಿ ಸಂತೋಷವಾಗಿ ಬರ್ಲಂತ ನಮ್ಮ ಒಂದು ಅನಿಸಿಕೆ. ಯಾಕಂದರೆ ಈ ಕನ್ನಿಕಾ ಪರಮೇಶ್ವರ ದೇವಸ್ಥಾನದಿಂದ ಯಾವುದೇ ಏನೇ ಕೆಲಸ ಕಾರ್ಯಕ್ರಮಗಳು ಮಾಡಿದರೆ ಆ ತಾಯಿ ಆಶೀರ್ವಾದ, ಗುರುಗಳ ಆಶೀರ್ವಾದ, ಆಮೇಲೆ ಹಿರಿಯರ ಆಶೀರ್ವಾದ ಎಲ್ಲ ಇದೆ ಅಂಥೇಳಿ ಯಾವುದೇ ಅಡೆತಡೆಗಳು ಆಗ್ಲಾರ್ದಂಗೆ ಎಲ್ಲರೂ ನಲ್ ನಕ್ಕಂತ ಹೋಗಿ ನಕ್ಕಂತ ಬರ್ಬೇಕಂಬುದು. ಆಮೇಲೆ ದೇವರ ಧ್ಯಾನ ಬಿಟ್ಟು ಮಂದಿದು ಮಾತಾಡೋದು ಬಿಡಬೇಕು. ಯಾವುದೇ ಒಂದು ಕಾರ್ಯಕ್ರಮಗಳು ಯಶಸ್ವಿ ಆಗ್ಬೇಕಂದ್ರೆ ಒಂದು ಭಕ್ತಿಪೂರ್ವಕವಾಗಿ ಹೋಗಿ ಭಕ್ತಿಪೂರ್ವಕ ಎಲ್ಲರಿಗೂ ನಿಮ್ಮ ಆಸೆ ಏನಿದೆ ಈಡೇರಲಿ ಅಂತೇಳಿ ನನ್ನ ಒಂದು ಆಸೆ. ಹೀಗಾಗಿ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗಲಿಕ್ಕೆ ಕಾರಣ ಆ ತಾಯಿ, ಆ ಗುರುಗಳು, ಆಮೇಲೆ ನಿಮ್ಮೆಲ್ಲರ ಭಕ್ತಿ. ನಿಮ್ಮ ಭಕ್ತಿಯಿಂದನೇ ಈ ಒಂದು ನಮ್ಮ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಕಾರಣ. ಅದಕ್ಕಾಗಿ ಯಾವುದೇ ಕಾರ್ಯಕ್ರಮದಲ್ಲಿ ಯಾರ್ದು ಮಾತಾಡಬಾರ್ದು, ದಯಮಾಡಿ ಏನೇ ಇರುವ ಲೆಕ್ಕ ಮಾತಾಡಬಾರ್ದು. ನಿಮ್ಮ ಭಕ್ತಿಯ ಪೂರ್ವಕವಾಗಿ ಹೋಗಿ ಭಕ್ತಿಲಿಂದ ಹೋಗಿ ಭಕ್ತಿಲಿಂದ ಬರ್ಬೇಕೆಂಬುದೇ ನನ್ನ ಆಸೆ. ನಿಮಗೆಲ್ಲರಿಗೂ ಶಿರಸಾಷ್ಟಾಂಗ ನಮಸ್ಕಾರಗಳು.
ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಇದು ಮೂರನೇ ವರ್ಷದ ಮಂತ್ರಾಲಯ ಪಾದಯಾತ್ರೆ. ವಿಶೇಷವಾಗಿ ಗ್ರಾಮೀಣ ಭಾಗದಿಂದ ಮತ್ತು ವಿಶೇಷವಾಗಿ ಈ ಒಂದು ಪಾದಯಾತ್ರೆಯಲ್ಲಿ ವಿಶೇಷತೆ ಏನಂದ್ರೆ, ಮಂತ್ರಾಲಯ ಪಾದಯಾತ್ರೆಯವರೆಗೂ ಕೂಡ ಅಕ್ಕಿ ಪಾಕೆಟ್ ಹೊತ್ತುಕೊಂಡು ಆ ಮಂತ್ರಾಲಯ ರಾಘವೇಂದ್ರ ಸ್ವಾಮಿಯವರಿಗೆ ಸನ್ನಿಧಾನಕ್ಕೆ ಮುಟ್ಟಿಸ್ತಾರೆ.
ಅಕ್ಕಿ ಪ್ಯಾಕೆಟ್ ಹಾ ಮಂತ್ರಾಲಯ.
ಅಂತ ಒಂದು ಸೌಭಾಗ್ಯ ನಮ್ಮ ಕನ್ನಿಕಾ ಪರಮೇಶ್ವರಿ ಅಮ್ಮನ ಆಶೀರ್ವಾದದಿಂದ ಎಲ್ಲರೂ ಹೋಗ್ತಾ ಇದ್ದೀವಿ.
ಜೈ ರಾಮ್.
ಈ ಪಾದಯಾತ್ರೆ ಯಶಸ್ವಿ ರೂಪವಾಗಿ ಮುಂದೆ ನಡೀತಕ್ಕಂಥ ಕಾರ್ಯಕ್ರಮಗಳಿಗೆ ಆ ದೇವಿ ಅನುಗ್ರಹ ಮಾಡಲಿ ಮತ್ತು ರಾಯರು ನಮಗೆ ಆಯುರಾರೋಗ್ಯ ಸಂಪತ್ತನ್ನು ಕೊಡಲಿ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ಹಾಗೂ ಪಾದಯಾತ್ರಾ ಸೇವಾಕರ್ತರಿಂದ ಕೂಡ ಏನಾದರೂ ವ್ಯತ್ಯಾಸಗಳಾಗಿದ್ದರೆ ಅದನ್ನು ದಯವಿಟ್ಟು ಮನಸ್ಸಿನಲ್ಲಿಟ್ಟುಕೊಂಡು ಅದನ್ನು ಭಕ್ತಿಪೂರ್ವಕವಾಗಿ ನಾವು ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಬೇಕಾಗಿದೆ. ಆ ಪಾದಯಾತ್ರೆಯನ್ನು ಯಶಸ್ವಿ ತರೋದು ನಿಮ್ಮೆಲ್ಲರ ಭಾಗ್ಯ. ನಿಮಗೆ ಆಯುರಾರೋಗ್ಯ, ಮನೋವಾಂಛಿತ ಫಲಸಿದ್ಧ್ಯರ್ಥ ಮನೋವಾಂಛಿತ ಫಲಸಿದ್ಧಿ ಆಗ್ತದ ಅಂತ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗಿಗಳಾಗಿದ್ದೀರಿ. ಅಂತ ಒಂದು ದೇವಿಯ ಅನುಗ್ರಹದಿಂದ ನಾವೆಲ್ಲರೂ ಹೋಗೋಣ, ಪಾದಯಾತ್ರೆಯನ್ನ ಯಶಸ್ವಿ ರೂಪದಲ್ಲಿ ನಡೆಸೋಣ ಅಂತೇಳಿ. ಹರೇ ಶ್ರೀನಿವಾಸ. ತೊಂಡ್ಯಾಳ ಶರಣಪ್ಪ ಅಂತ ಹೇಳಿ ಅವರು ಪಾದಯಾತ್ರೆಯಲ್ಲಿ ಅವರಿಗೆ ಅನ್ಕೊಂಡಾರ. ಆ ಪಾದಯಾತ್ರೆಯಲ್ಲಿ ಈಗ ಅಕ್ಕಿ ಪಾಕೆಟ್ ಹೊತ್ಕೊಂಡು ಹೋಗಿ ಮಂತ್ರಾಲಯ ಮುಟ್ಟಿಸ್ತಾರೆ.
ಅವ್ರ ಗ್ರಾಮದಿಂದ
ಮಂತ್ರಾಲಯ ತೊಂಡ್ಯಾಳಿಂದನೇ ಪಾದಯಾತ್ರೆ ಮಾಡಿ ಅವ್ರ ಅಕ್ಕಿ ಪಾಕೆಟನ್ನ ಆ ಮಂತ್ರಾಲಯ ಸ್ವಾಮಿ ಸನ್ನಿಧಾನದಲ್ಲಿ, ರಾಯರ ಸನ್ನಿಧಾನದಲ್ಲಿ ಮುಟ್ಟಿಸುವಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಾರ. ಅವರಿಗೂ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ, ಇದೇ ರೀತಿ ಮಂತ್ರಾಲಯ ಪಾದಯಾತ್ರೆಯಲ್ಲಿ ಅವರಿಗೆ ಶಕ್ತಿ ಕೊಡಲಿ ಅಂತೇಳಿ ನಾನು ಎಲ್ಲರ ಪರವಾಗಿ ಪ್ರಾರ್ಥನೆ ಮಾಡ್ಕೊತೀನಿ.
ಹಂಗ ನಿಂತ್ಕೊಳ್ರಿ. ಏನು ಗಂಗಾವತಿ ತಾಲೂಕಿನ ಶರಣಪ್ಪ ತೊಂಡಾಳು ತಾಲೂಕಿನ ಶರಣಪ್ಪ ತೊಂಡಾಳು ಅವರ ಒಂದು ಈ ಕನ್ನಿಕಾ ಪರಮೇಶ್ವರಿ ದೇವರ ಆಶೀರ್ವಾದದಿಂದ ಅವ್ರ ಊರಲ್ಲಿಂದನೇ ಒಂದು ಅಕ್ಕಿ ಪಾಕೆಟ್ ತಗೊಂಡೋಗಿ ಆ ರಾಯರಿಗೆ ಮುಟ್ಟಿಸ್ಬೇಕೆಂಬುದು ಆತನ ಒಂದು ಅಭಿಲಾಷೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಆ ಪಾದಯಾತ್ರೆ ಮೂಲಕ ಅವರ ಒಂದು ಪಾದಯಾತ್ರೆ ಮೂಲಕ ಮುಟ್ಸೋದು ನಮ್ಮ ಒಂದು ನೋಡೋ ಭಾಗ್ಯ ನಮಗೆ. ಆ ಭಾಗ್ಯ ಸಿಕ್ಕಿದ್ದಕ್ಕೆ ನಾವು ಆತಗನು ನಾವು ನಮಸ್ಕಾರ ಮಾಡ್ತಾ ಇದ್ದೀವಿ. ಎಲ್ಲರೂ ಭಕ್ತಿಪೂರ್ವಕವಾಗಿ ಹೋಗಿ ಭಕ್ತಿಪೂರ್ವಕವಾಗಿ ಬರ್ಬೇಕೆಂಬುದೇ ನಮ್ಮ ಆಸೆ. ಮಂದಿ ಮಾತಾಡೋ ದಿನ ಇದ್ದೇವೆ, ಅದಕ್ಕೆ ಯಾರು ಯಾರು ನೂರ ಐವತ್ತು ರಾಯರಿಗೆ ಮುಟ್ಸ್ಬೇಕೆಂಬ ಆಸೆ ಅವರಿಗೆ, ನಮಗೆ ನೋಡೋ ಭಾಗ್ಯ.
ಅಲ್ಲ ಸರ್, ಅಲ್ಲ, ಅದ್ರ ಅದ್ರ
ಈ ಭಾಗ್ಯ ಸಿಗಬೇಕಂದ್ರೆ ಎಲ್ಲರಿಗೂ ಸಿಗೋದಿಲ್ಲ.
ಅಲ್ಲ, ಈಗಿನ ಕಾಲದಲ್ಲಿ ಒಂದು.
ಈ ಒಂದು ಪಾಕೀಟಂದು ನೀರಿನ ಬಾಟ್ಲಿ ಅರ್ಧ ಲೀಟ್ರ್ ಹೊತ್ಕೊಂಡು ಹೋಗ್ಬೇಕಾದ್ರೆ ಕಷ್ಟ ನಮ್ಗೆ, ಅಲ್ಲಿ ಇಡೋದು ಇಲ್ಲಿ ಇಡೋದು ಮಾಡ್ತೀವಿ. ಆದರೆ ಅವ್ರು ಕೆ ಜಿ ಇಪ್ಪತ್ತಾರು ಕೆ ಜಿ ಅಕ್ಕಿ ತಗೊಂಡೋಗಿ ಅವರಲ್ಲಿ ರಾಯರಿಗೆ ಮುಟ್ಟಿಸ್ತಾರಂದ್ರೆ ನಮಗೆ ನೋಡೋ ಭಾಗ್ಯ, ಆ ರಾಯರ ಆಶೀರ್ವಾದ. ಯಾವುದೇ ಒಂದು ಕಾರ್ಯಕ್ರಮ ಸುರ ಸುರಳಿತವಾಗಿ ಹೋಗ್ಬೇಕಂದ್ರೆ ಆ ರಾಯರ ಆಶೀರ್ವಾದ, ಕನ್ನಿಕಮ್ಮನ ಆಶೀರ್ವಾದ, ಇದು ಆಮೇಲೆ ಹಿರಿಯರ ಆಶೀರ್ವಾದ. ಈ ಈ ಆಶೀರ್ವಾದಗಳು ಇಲ್ಲ ಅಂದರೆ ಯಾವುದೂ ಸಕ್ಸಸ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಅವರೆಲ್ಲರ ಆಶೀರ್ವಾದ ಇರೋದಕ್ಕಾಗಿ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅಂತೇಳಿ ನಾನು ಅವರಿಗೆ ಶಿರಸಾಷ್ಟಾಂಗ ಮಾಡ್ತಾ ಇದ್ದೀನಿ.
ಗೋವಿಂದ, ಶ್ರೀ ವೆಂಕಟರಮಣ ಗೋವಿಂದ, ಬೋಲೋ ಶ್ರೀ ಕನಕಾ ಪರಮೇಶ್ವರಿ ಮಾತಾ ಕಿ ಜೈ, ಬೋಲೋ ಶ್ರೀ ವಾಸವಿ ಮಾತಾ ಕಿ ಜೈ. ರಾಘವೇಂದ್ರ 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 ಪಾಹಿ ಮಾಂ. ರಾಘವೇಂದ್ರ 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 ಪಾಹಿ ಮಾಂ. ರಾಘವೇಂದ್ರ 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 ಪಾಹಿ ಮಾಂ. ರಾಘವೇಂದ್ರ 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 ಪಾಹಿ ಮಾಂ.
ರಾಘವೇಂದ್ರ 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 ಪಾಹಿ ಮಾಂ. ರಾಘವೇಂದ್ರ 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 ಪಾಹಿ ಮಾಂ. ರಾಘವೇಂದ್ರ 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 ರಕ್ಷ ಮಾಂ.
ರೈಟ್.